ಪ್ರಶಾಂತ್, ನಾಳೆ ಡಿ ಕೆ ಶಿವಕುಮಾರ್ ಅವರು ಬೆಳಗ್ಗೆ ಒಂದು ಪ್ರೆಸ್ ಮೀಟ್ ಕರೆದಿದ್ದಾರಂತೆ, ಇದರ ಬಗ್ಗೆ ಸ್ಪಷ್ಟೀಕರಣ ಕೊಡೋದಕ್ಕೆ.
ಹಿಂದುತ್ವವಾದಿಗಳು ಕೂಡ ಅಷ್ಟೇ.
ಏನು ಹೇಳ್ಬೋದು?
ಅಜಿತ್ ನೋಡಿ, ಡಿ ಕೆ ಶಿವಕುಮಾರ್ ನಾಳೆ ಪತ್ರಿಕಾಗೋಷ್ಠಿ ಮಾಡಿ ನಾನು ಹುಟ್ಟ ಕಾಂಗ್ರೆಸ್ಸಿಗ ಅಂತಕ್ಕಂಥದ್ರೆ ಹೇಳುವ ಪ್ರಯತ್ನ ಮಾಡ್ಬೋದು. ಎರಡು ಮೂರು ಸಂಗತಿಗಳಿವೆ. ನಮ್ಮ ಹಿಂದಿನ ಪಾಲಿಟಿಯನ್ನು ನೋಡಿದಾಗ ಸ್ವತಂತ್ರ ಭಾರತದ ಸಂದರ್ಭದಲ್ಲೂ ಈ ಹಿಂದುತ್ವ ನಾನ್ ಹಿನ್ ವರ್ಸಸ್ ಸೆಕ್ಯುಲರ್ ಈ ಎರಡು ಧ್ರುವಗಳು ಇದ್ದೇ ಇದ್ವು. ನೀವು ತಿಲಕರ ನಂತರ ಗೋಪಾಲಕೃಷ್ಣ ಗೋಖಲೆ, ಮಹಾತ್ಮ ಗಾಂಧಿ ಒಂದು ಕಡೆ, ಇನ್ನೊಂದು ಕಡೆ ಸಾವರ್ಕರ್, ಈ ಎರಡು ಧ್ರುವಗಳು ಇದ್ದೇ ಇದ್ವು.
ಹ್ಞೂ ಹ್ಞೂ ಹ್ಞೂ
ಆದರೂ ಇಬ್ಬರ ನಡುವೆ ಇಂಟ್ರಾಕ್ಷನ್ ಆಗಾಯಿತು.
ಕರೆಕ್ಟ್ ಕರೆಕ್ಟ್
ಈಗ ಮಹಾತ್ಮ ಗಾಂಧಿ ಸಂಘದ ಕೆಲ ನಾಯಕರ ಜೊತೆ ಅವ್ರದ್ದು ಇಂಟ್ರಾಕ್ಷನ್ ಇತ್ತು. ಅಂಬೇಡ್ಕರ್ ಸ್ವತಃ ಸಂಘದ ಶಾಖೆಗೆ ಹೋಗಿದ್ರು. ಡಾಕ್ಟರ್ ಕೇಶವ್ ಬಲಿರಾಮ್ ಹೆಡ್ಗೇವಾರ್ ಏನು ಆರ್ ಎಸ್ ಎಸ್ನ ಸಂಸ್ಥಾಪಕರಿದ್ದರು, ಅವರು ಸ್ವತಃ ಕಾಂಗ್ರೆಸ್ಸಿಗರಾಗಿದ್ದರು. ಈಗ ಮದನ್ ಮೋಹನ್ ಮಾಲ್ವೀಯ ಸೇರಿದಂತೆ ಒಂದು ಹಿಂದೂ ಗುಂಪು ಕಾಂಗ್ರೆಸ್ನಲ್ಲಿತ್ತು, ಅವರನ್ನು ವಿರೋಧಿಸುವ ಗುಂಪು ಕೂಡ ಕಾಂಗ್ರೆಸ್ನಲ್ಲಿತ್ತು.
ಇತ್ತು, ಹೌದು.
ಇದು ಬಹಳ ಹಿಂದಿನ ಕಾಲದಲ್ಲಿ ಆ ರೀತಿಯ. ಈಗ what is Ram Manohar Lohia and Deen Dayal Upadhyay pact? Lohia Upadhyay pact ಏನಿತ್ತು ಉತ್ತರ ಪ್ರದೇಶದಲ್ಲಿ, ಅದೇ ಕಾರಣದಿಂದಾನೆ ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಮೊದಲ ಬಾರಿಯಲ್ಲಿ ಕಾಂಗ್ರೆಸ್ ಕಡಿಮೆ ಸೀಟ್ಗಳನ್ನು, ಬಹುಮತಕ್ಕಿಂತ ಕಡಿಮೆ ಬಂತು.
ಎಸ್,
ಚೌಧರಿ ಚರಣ್ ಸಿಂಗ್ರನ್ನ ಜನಸಂಘ ತಾನೇ ಮೊದಲು ಮುಖ್ಯಮಂತ್ರಿಯನ್ನು ಉತ್ತರ ಪ್ರದೇಶದಲ್ಲಿ ಮಾಡಿದ್ದು.
ಅಭ್ಯರ್ಥಿ. ಹ್ಞೂ
ನಾನು ಇತಿಹಾಸಕ್ಕೆ ಹೋ ಯಾಕೆ ಹೋಗ್ತಿದ್ದೀನಿ ಅಂತಂದರೆ, ಆಗ ಇದು ತುಂಬ ಸಹಜವಾಗಿರ್ತಕ್ಕಂಥ ಬೆಳವಣಿಗೆ ಆಗಿತ್ತು. ನೀವು ವಾರಣಾಸಿಗೆ ಹೋಗಿದ್ದೀರಿ, ಅಸ್ಸಿ ಘಾಟ್ನಲ್ಲಿ ರಾಜನಾರಾಯಣ್ ಮತ್ತು ಸಂಪೂರ್ಣಾನಂದರು ಪ್ರಚಾರ ಮುಗಿಸ್ ಬಂದು ಟೀ ಕುಡಿತಿದ್ರಂತೆ ಜೊತೆಗೆ, ಅಲ್ವಾ?
ಹ್ಞೂ ಹೌದು.
ರಾಜನಾರಾಯಣ್ ದುಡ್ಡು ಕಡಿಮೆ ಬಿದ್ದಾಗ ಸಂಪೂರ್ಣಾನಂದ್ರ ಮನೆಗೆ ಹೋಗಿದ್ರಂತೆ, ನನಗೆ ಪ್ರಚಾರಕ್ಕೆ ದುಡ್ಡು ಕಡಿಮೆ ಬಿದ್ದಿದೆ, ಅವ್ರ ವಿರುದ್ಧ ಪ್ರಚಾರ ಮಾಡುವಾಗ. ಈ ರೀತಿಯ ಪಾಲಿಟಿಯನ್ನು ನಾವು ನೋಡಿದ್ದೀವಿ. ಆಚಾರ್ಯ ಕೃಪ್ಲಾನಿ ವರ್ಸಸ್ ಸುಚೇತಾ ಕೃಪ್ಲಾನಿ, ಮುಖ್ಯಮಂತ್ರಿ ವಿರೋಧ ಪಕ್ಷದ ನಾಯಕರಾಗಿ ಗಂಡ ಹೆಂಡತಿ ಮನೆಯಲ್ಲಿ ಹೊರಗಡೆ ಬೇರೆ ಬೇರೆ ಪಕ್ಷದಲ್ಲಿದ್ದದ್ದನ್ನು ಈ ದೇಶ ನೋಡಿದೆ. ಆಫ್ಲೇಟ್ ಏನಾಗಿದೆ ಅಜಿತ್, ಕಳೆದ ಇಪ್ಪತ್ತು ವರ್ಷದಲ್ಲಿ ಒಂದು ಕಟ್ಟರ್ತನ ಎರಡೂ ಕಡೆ ಬಂದ್ಬಿಟ್ಟಿದೆ.
ಕಟ್ಟರ್ತನ
ನೀವು ಇವರಿದ್ದ ಈಗ ಪ್ರಣಬ್ ಮುಖರ್ಜಿ ಅಂತ ಪ್ರಣಬ್ ಮುಖರ್ಜಿ ರಾಷ್ಟ್ರಪತಿ ಸ್ಥಾನಕ್ಕೆ ಹೋದ ನಂತರ ನಾಗಪುರದ ಸಂಘದ ತೃತೀಯ ವರ್ಷದ ಸಮಾರೋಪ ಕಾರ್ಯಕ್ರಮಕ್ಕೆ ಹೋದ್ರು ಅಂತ ಕಾಂಗ್ರೆಸ್ಸಿಗರು ವಿರೋಧಿಸಿದ್ರು.
ಅಲ್ವಾ?
ಅಂದ್ರೆ ಆ ಕಟ್ಟರ್ತನ ಬಂದಿದೆ. ಶಶಿ ಥರೂರ್, ಬಹಳ ಹಿಂದಿನ ಎಕ್ಸಾಂಪಲ್ ತಗೋಬೇಡಿ. ಶಶಿ ಥರೂರ್ ಹಿಂದುತ್ವದ ಬಗ್ಗೆ, ಭಾರತೀಯತೆಯ ಬಗ್ಗೆ ಅಥವಾ ಆಪರೇಷನ್ ಸಿಂಧೂರ್ನಲ್ಲಿ
ಆಪರೇಷನ್ ಸಿಂಧೂರದ ನಂತರ ಭಾರತದ ನಿಲುವಿನವನ್ನ ಸಮರ್ಥನೆ.
ಭಾರತದ ನಿಲುವನ್ನು ಸಮರ್ಥಿಸ್ಕೊಂಡ್ರು ಅನ್ನುವ ಕಾರಣಕ್ಕೋಸ್ಕರ ಶಶಿ ಥರೂರ್ ಇವತ್ತು ಐಸೋಲೇಟ್ ಆಗಿದ್ದಾರೆ. ನಾನು ಆ ಕಾಂಟೆಕ್ಸ್ನಲ್ಲಿ ಡಿ ಕೆ ಶಿವಕುಮಾರ್ರ ಹೇಳಿಕೆಯನ್ನು ನೀವು ನೋಡಬೇಕು. ಡಿ ಕೆ ಶಿವಕುಮಾರ್ ಈಶಾ ಫೌಂಡೇಶನ್, ಪ್ರಯಾಗ್ರಾಜ್. ಹಾಗೆ ಪ್ರಯಾಗ್ರಾಜ್ನಲ್ಲಿ ಡುಬ್ಕಿ ಹೊಡೋದು ದೊಡ್ಡ ವಿಚಾರನೇ ಅಲ್ರಿ, ಅಲ್ವಾ? ಬಟ್ ಯಾವಾಗ ಹೋದ್ರವರು?
ಹೌದು,
ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ರಾಹುಲ್ ಗಾಂಧಿ ಪ್ರಯಾಗರಾಜನ್ನು ವಿರೋಧಿಸಿದಾಗ ಡಿ ಕೆ ಶಿವಕುಮಾರ್ ಹೋದರು.
ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದಾಗ.
ಈಶಾ ಫೌಂಡೇಶನ್ನ ಕಾರ್ಯಕ್ರಮದಲ್ಲಿ ಅಮಿತ್ ಶಾ, ಬಿಡಿ ಅದೊಂದು, ನಾನು ಅದನ್ನೊಂದು ಸಪ್ರೇಟ್ ಘಟನೆ ಅಂತ. ಧರ್ಮಸ್ಥಳದ ವಿಷಯದಲ್ಲಿ ಅವರು ಹೇಳಿದ್ರು ಷಡ್ಯಂತ್ರ ಆಗಿದೆ ಅಂತ ತಮ್ಮದೇ ಸರ್ಕಾರದ ಸಂದರ್ಭದಲ್ಲಿ.
ಎಸ್,
ಈಗ ಅವರು ಸಂಘದ ಪ್ರಾರ್ಥನೆಯನ್ನು ಹೇಳಿದರು. ನೋಡಿ, ಅವರು ಸಂಘದ ಪ್ರಾರ್ಥನೆಯನ್ನು ಮೊದಲ ಬಾರಿ ಹೇಳಿಲ್ಲ, ಆದರೆ ನಾಯಕತ್ವ ಬದಲಾವಣೆಯ ಚರ್ಚೆಯ ಕಾರಣದಿಂದ ಆ ಕಾಂಟೆಕ್ಸ್ಟ್ ಈಗ ಜಾಸ್ತಿ ಆಗಿದೆ. ಹೀಗಿರುವಾಗ ನನಗನ್ಸಲ್ಲ ಡಿ ಕೆ ಶಿವ ನೋಡಿ, D K Shivakumar is a street smart politician, he is not an ideologue.
ಹ್ಞೂ ಹ್ಞೂ
D K Shivakumar ಸ್ವತಃ ಮೊನ್ನೆ ನಾನು ಅವ್ರ ಭಾಷಣ ನೋಡ್ತಿದ್ದೆ. ನಾನು ಡಿಗ್ರಿನೂ ಪಾಸ್ ಆಗಿ ಆಗಿರಲಿಲ್ಲ. ನಲವತ್ತೇಳು ವಯಸ್ಸಿನಲ್ಲಿ ಮೈಸೂರು ಯೂನಿವರ್ಸಿಟಿಯಿಂದ ಡಿಗ್ರಿ ಪಾಸ್ ಆದೆ. ಆಮೇಲೆ ಎಮ್ ಎದಲ್ಲಿ ನಾನು ರಾಜ್ಯಕ್ಕೆ ಫಸ್ಟ್ ಬಂದೆ ಸ್ಥಳೀಯ ಇದರಲ್ಲಿ ಅಂತ. ಅವರು ಇಲೆಕ್ಷನ್ಗೆ ಏನು ಬೇಕು ಅದನ್ನು ಮಾಡುವ ಒಬ್ಬ ರಾಜಕಾರಣಿ ಅಲ್ವಾ? ಅವ್ರೀಗ ನೀವು ಈಗ ಸಿದ್ದರಾಮಯ್ಯನವ್ರ ಥರ ಅಥವಾ ಬೇರೆ ರಾಜಕಾರಣಿಗಳ ಥರ ಅವರು ಐಡಿಯಾಲಜಿ, ಅವರೇನೋ ಒಂದು ಕಾಚ ಇಟ್ಕೊಂಡು ಅದರಲ್ಲೇ ನಲ್ವತ್ತು ವರ್ಷ ಆ ಒಂದು ಫ್ರೇಮಲ್ಲೇ ಕೆಲಸ ಮಾಡಿರ್ತಕ್ಕಂಥವ್ರಲ್ಲ. ಅವ್ರಿಗೇನು ಅನಿಸ್ತಾ ಇದೆ, ಕರ್ನಾಟಕದಲ್ಲಿ ಬಿ ಜೆ ಪಿಯಲ್ಲಿ ನಾಯಕತ್ವ ವಿರುದ್ಧ ಹಿಂದೂ ಕ್ಯಾಡರ್ ಮತ್ತು ಹಿಂದೂ ವೋಟರ್ಸ್ ಏನಿದ್ದಾರೆ ಅವರು ಮುನಿಸ್ಕೊಂಡಿದ್ದಾರೆ. ಸೊ ಸಿದ್ದರಾಮಯ್ಯನವರ ನಾಳೆ ನಾಯಕತ್ವ ಏನಾದರೂ ನನ್ನ ಕೈಯಲ್ಲಿ ಬಂದರೆ ಲೆಫ್ಟ್ ಎಕೋಸಿಸ್ಟಮ್ ನನ್ನಿಂದ ದೂರ ಹೋಗುತ್ತೆ.
ಹೌದು,
ಕೆಲವೊಬ್ರು ಅನ್ಕೊಂಡಿದ್ದಾರೆ ಕ್ಯಾಡರ್ ಬಂದ್ಬಿಟ್ಟು, ಕ್ಯಾಡರ್ ಬರೋಲ್ಲ. ಈಗ ಹಿಂದುತ್ವದ ಕೇಡರ್ ಏನಿದೆ ಅಲ್ಲ, ಅದು ಕಾಂಗ್ರೆಸ್ಸಿಗೆ ಬಂದೇನು ಕೆಲಸ ಮಾಡಲ್ಲ. ಯಾರು ಮಾಡ್ಬೋದು ಅಜಿತ್?
Fence sitters,
fence sitters. ಅವು ಫೆನ್ಸ್ ಸಿಟ್ಟರ್ಸ್ ಯಾರು? ನೀವು ಅದು ಅವ್ರನ್ನ ಜಾತಿಯಿಂದಲೂ ಸ್ವಲ್ಪ ನಾವು ಅಧ್ಯಯನ ಮಾಡ್ಬೇಕು. ಅವ್ರು ಯಾರು ಫೆನ್ಸ್ ಸಿಟ್ಟರ್ಸ್ ಯಾರು ಇರ್ತಾರೆ ರಾಜಕಾರಣದಲ್ಲಿ?
ಹಿಂದುಳಿದ ವರ್ಗದವರ?
ಫೆನ್ಸ್ ಸಿಟ್ಟರ್ಸ್ ಕುರುಬೇತರ ಹಿಂದುಳಿದ ವರ್ಗಗಳು.
ಹಾಂ, ಎಸ್,
ಅವ್ರು ಯಾಕೆ ಮೋದಿ ಹತ್ರ ಅಟ್ರಾಕ್ಟ್ ಆಗ್ತಾರೆ? ಹಿಂದುತ್ವದ ಕಾರಣದಿಂದ ಆಗ್ತಾರೆ. ವಿಧಾನಸಭಾ ಚುನಾವಣೆಯಲ್ಲಿ ಅವ್ರು ಸಿದ್ದರಾಮಯ್ಯನವರು ಓಟ್ ಹಾಕ್ತಾರೆ. ಆ ಫೆನ್ಸ್ ಸಿಟ್ಟರ್ಸ್ ನನ್ನ ಜೊತೆ ಬಂದರೆ ಸಿದ್ದರಾಮಯ್ಯನವರಿಂದ ಆಗಬಹುದಾಗಿರ್ತಕ್ಕಂಥ ನಷ್ಟವನ್ನು ಭರ್ಪಾಯಿ ಮಾಡ್ಕೊಳ್ಳಿಕ್ಕೆ ಡಿ ಕೆ ಶಿವಕುಮಾರ್ ಇದನ್ನೆಲ್ಲ ಮಾತಾಡ್ತಿದ್ದಾರೆ. Question is, Congress high command ಇದನ್ನು ಹೇಗೆ ನೋಡ್ತಾ ಇದೆ? ಪ್ರಣಬ್ ಮುಖರ್ಜಿಗೊಂದು ನಿಲುವು ತಗೊಂಡ್ರು, ಶಶಿ ತರೂರ್ಗೊಂದು ನಿಲುವು ತೆಗೆದುಕೊಂಡ್ರು.
that is the question.
ಡಿ ಕೆ ಶಿವಕುಮಾರ್ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ಏನು ಯೋಚನೆ ಮಾಡ್ತಾ ಇದೆ? That is, ಅದು ಒಂದು ಪ್ರಶ್ನೆ ನಿಶ್ಚಿತವಾಗಿದೆ. ರಾಜ್ಯದ ರಾಜಕಾರಣ ಬಿಟ್ಬಿಡಿ, ದಿಲ್ಲಿಯಲ್ಲಿ ಕುಳಿತಿರ್ತಕ್ಕಂಥ ಇವತ್ತಿನ ಕಾಂಗ್ರೆಸ್ ವೋಕಲ್ ಆರ್ ಎಸ್ ಎಸ್ನ critic, nothing wrong in that.
ಹೌದು ಹೌದು ಹೌದು,
ಹೀಗಿರುವಾಗ ನಾಳೆ ಮುಖ್ಯಮಂತ್ರಿ ಆಗಲು ಬಯಸುವ ಉಪಮುಖ್ಯಮಂತ್ರಿಗಳು ಪದೇ ಪದೇ ಆರ್ ಎಸ್ ಎಸ್ ಅನ್ನ, ಹಿಂದುತ್ವವನ್ನು, ಬರೀ ಅವ್ರು ಸಾಫ್ಟ್ ಹಿಂದುತ್ವ ಹೇಳ್ತಾ ಇಲ್ಲ ರೀ.
ಹ್ಞೂ
ನಮಸ್ತೆ ಸದಾ ವತ್ಸಲೆ ಮಾತ್ರ ಇದು ಮಾತ್ರ ಇದು ಸಾಫ್ಟ್ ಹಿಂದುತ್ವದ ಪ ಅಲ್ಲ ಅದು. ಈಗ ನೀವು ಯಾವುದೋ ಮಠಕ್ಕೆ ಹೋಗಿದ್ರು ಅಂತ ಹೇಳಿದ್ರಲ್ಲ, ಅಜ್ಜಯ್ಯನ ಮಠಕ್ಕೆ, ನಡುವಿನಕೆರೆ ಮಠಕ್ಕೆ ಹೋದರೆ ಅದು ಬೇರೆ ವಿಚಾರ.
ನೊಣುವಿನ ಕರೆ
ಅಕ್ಸೆಪ್ಟಬಲ್. ಹ್ಞೂ
ಅವ್ರು ಹೋಗಿ ಶಿವ ಅಭಿಷೇಕ ಮಾಡ್ತಾರೆ,
ಕಾಂಗ್ರೆಸ್ಸಿಗೆ ಒಳ್ಳೆಯದು,
ಅದು ಬೇರೆ. ಆದರೆ ಅವರು ಸಂಘದ ಪ್ರಾರ್ಥನೆಯನ್ನು ಸದನದಲ್ಲಿ ಹೇಳ್ತಾರೆ ಅಂತಂದರೆ he must have definite plan, is a very street smart politician.
ಹೌದು ಹೌದು
ಅದನ್ನು ಕಾಂಗ್ರೆಸ್ ಹೈಕಮಾಂಡ್ ಹೇಗೆ ನೋಡುತ್ತೆ? ಅಜಿತ್, ಇದರಲ್ಲಿ ಒಂದಿದೆ ನೋಡಿ, ಕರ್ನಾಟಕದಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಮೂರು ಲೀಡರ್ಗಳು ತಮಗೆ ಏನು ಮನಸ್ಸಿಗೆ ಬರುತ್ತೋ ಅದನ್ನು ಮಾತಾಡಿ ದಕ್ಕಿಸ್ಕೊಂಡ್ರು because of their popularity.
ಹ್ಞೂ
ಯಡಿಯೂರಪ್ಪನವರು, ಸಿದ್ದರಾಮಯ್ಯನವರು, ದೇವೇಗೌಡರು.
ಎಸ್
ಅವ್ರಿಗಿರ್ತಕ್ಕಂಥ ಡೆಫಿನೆಟ್ ವೋಟ್ ಬ್ಯಾಂಕ್ನ ಕಾರಣದಿಂದ ಅವರು ಏನು ಮಾತಾಡಿದ್ರು ದಕ್ಕಿಸ್ಕೊಂಡಿದ್ದಾರೆ ಇವತ್ತು.
ನಡೆದೋಗ್ಬೋದು. ಹ್ಞೂ
D K Shivakumar is a strong man after them ಕಾಣ್ತಾ ಇರೋ ಪೈಕಿಯಲ್ಲಿ. ಅವರು ಇದನ್ನು ದಕ್ಕಿಸ್ಕೊಳ್ತಾರ? ದಕ್ಕಿಸ್ಕೊಂಡ್ರೆ ಅವರೇ ಯಾಕೆ ದಕ್ಕಿಸ್ಕೊಳ್ತಾರೆ? ಈ ಪ್ರಶ್ನೆಗಳಿಗೆ ಕಾಂಗ್ರೆಸ್ ಉತ್ತರ ಕೊಡಬೇಕಾಗತ್ತೆ.
ಎಸ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.